ಮಲೆನಾಡಿನಲ್ಲಿ ಈ ಬಾರಿ ಬಿಸಿಲ ಝಳ ಎಷ್ಟು ಹೆಚ್ಚಾಗಿದೆಯೋ ಅದೇ ರೀತಿ ಚುನಾವಣಾ ಕಾವು ಕೂಡ ಅಷ್ಟೇ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಬಿಜೆಪಿ, ಕಾಂಗ್ರೆಸ್ ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಕಾಲಿಗೆ ಚಕ್ರವನ್ನ ಕಟ್ಕೊಂಡು ಕ್ಷೇತ್ರದಾದ್ಯಂತ ಸಂಚಾರ ಮಾಡ್ತಾ ಇದ್ದು ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಬಿವೈ ರಾಘವೇಂದ್ರ ಅವರು ಹೊಳೆಹೊನ್ನೂರಿನಲ್ಲಿ ರೋಡ್ ಶೋ ನಡೆಸುವ ಮೂಲಕ ಪ್ರಚಾರವನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಜೆಡಿಎಸ್ನ ಮುಖಂಡರಾಗಿರುವಂತಹ ಜೆಡಿಎಸ್ನ ಶಾಸಕಿಯಾಗಿರುವಂತಹ ಶಾರದಾ ಪೂರ್ಯ ನಾಯ್ಕ ಅವರಿದ್ರು. ಜೊತೆಗೆ ಮಾಜಿ ಶಾಸಕರಾದಂತಹ ಕೆಬಿ ಅಶೋಕ್ ನಾಯ್ಕ ಅವರು ಕೂಡ ಅವರಿಗೆ ಸಾಥ್ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಬಿವೈ ರಾಘವೇಂದ್ರ ಅವರಿಗೆ ಬೆಂಬಲವನ್ನು ಘೋಷಿಸಿದ್ರು. ಇನ್ನು ಸಾಗರದಲ್ಲಿ ಹರತಾಳು ಹಾಲಪ್ಪನವರು ಚುನಾವಣಾ ಪ್ರಚಾರವನ್ನ ನಡೆಸಿದ್ರು. thirthahalli ಯಲ್ಲಿ ಬಿವೈ ವಿಜಯೇಂದ್ರ ಅವರು ಚುನಾವಣಾ ಪ್ರಚಾರವನ್ನ ನಡೆಸಿದ್ರು. ಬಿಜೆಪಿಯಿಂದಾಗಿ ಸಾಕಷ್ಟು ಜನ ಮುಖಂಡರು ಬಂದು ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಇನ್ನು ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಕೆ ಎಸ್ ಈಶ್ವರಪ್ಪನವರು ಕೂಡ ಕಾಲಿಗೆ ಚಕ್ರವನ್ನ ಕಟ್ಕೊಂಡು ಕ್ಷೇತ್ರದಾದ್ಯಂತ ಸಂಚಾರ ಮಾಡ್ತಾ ಇದ್ದು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡ್ತಾ ಸಭೆಗಳನ್ನ ನಡೆಸ್ತಾ ಚುನಾವಣಾ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಈ ಬಾರಿ ಗೆಲುವು ನಂದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ನ ಅಭ್ಯರ್ಥಿಯ ಪರವಾಗಿ ಸುರ್ಜೇವಾಲ ಅವರು shivamogga ನಗರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸುರ್ಜೇವಾಲ ಅವರು ಮೇಲ್ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಮುಖಂಡರು ಯಾವ ರೀತಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ? ಈ ಹಿಂದೆ ಅಂದ್ರೆ ಒಂದು ವಾರದ ಹಿಂದೆ ಸುರ್ಜೇವಾಲ ಅವರು shivamogga ಕ್ಕೆ ಎಂಟ್ರಿ ಕೊಟ್ಟಿದ್ದಂತ ಸಂದರ್ಭದಲ್ಲಿ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಮಧು ಬಂಗಾರಪ್ಪನವರಿಗೂ ಕೂಡ ಖಡಕ್ ಆಗಿ ಹೇಳಿದ್ರು, ಪ್ರತಿಯೊಬ್ರು ಕೂಡ ಪ್ರಚಾರಕ್ಕೆ ಹೋಗ್ಬೇಕು, ಗೀತಾ ಶಿವರಾಜ್ ಕುಮಾರ್ ಅವರನ್ನ ಗೆಲ್ಲಿಸಲೇಬೇಕು ಅಂತ ಸುರ್ಜೇವಾಲ ಅವರು ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ shivamogga ಕ್ಕೆ ಇವತ್ತು ಮತ್ತೆ ಎಂಟ್ರಿ ಕೊಟ್ಟಿರುವಂತ ಸುರ್ಜೇವಾಲ ಅವರು ಗೀತಾ ಶಿವರಾಜ್ ಕುಮಾರ್ ಪರವಾಗಿ ಸಭೆ ಚರ್ಚೆಗಳನ್ನ ನಡೆಸ್ತಾ ಇದ್ದಾರೆ. ಒಟ್ಟಿನಲ್ಲಿ shivamogga ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾವು ದಿನ ಕಳೆದಂತೆ ರಂಗೇರ್ತಾ ಇದ್ದು ಮೇ ಏಳಕ್ಕೆ ಚುನಾವಣೆ ನಡೆಯಲಿದೆ. ಜೂನ್ ನಾಲ್ಕಕ್ಕೆ ಫಲಿತಾಂಶ ಹೊರಬೀಳಲಿದೆ. ಅದರ ಮಧ್ಯೆ ಅಭ್ಯರ್ಥಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಚುನಾವಣಾ ಪ್ರಚಾರದಲ್ಲಿ ನಿರತರಾಗಿದ್ದು ಯಾರ ಭವಿಷ್ಯ, ಯಾರ ಕೊರಳಿಗೆ ವಿಜಯ ಮಾಲೆಯನ್ನ ಮತದಾರ ಹಾಕಲಿದ್ದಾರೆ ಅನ್ನುವಂತ ಕುತೂಹಲ ದಿನ ಕಳೆದಂತೆ ಜಾಸ್ತಿ ಆಗ್ತಾ ಇದೆ.
ವಿಜಯ್ ವೇದಿಕೆ ಹತ್ರ ಬರಬೇಕು.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದಿನ ಕಳೆದಂತೆ shivamogga ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸದ್ಯ ಅಭ್ಯರ್ಥಿಗಳ ಪ್ರಚಾರ ಯಾವ ರೀತಿಯಾಗಿದೆ?
ನಯನ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಕಣದಲ್ಲಿರ್ತಕ್ಕಂಥ ಮೂವರು ಪ್ರಮುಖ ಅಭ್ಯರ್ಥಿಗಳು ಗೀತಾ ಶಿವರಾಜ್ ಕುಮಾರ್ ಕಾಂಗ್ರೆಸ್ನಿಂದ, ಬಿಜೆಪಿಯ ಬಿ ವಿ ರಾಘವೇಂದ್ರ ಹಾಗೂ ಪಕ್ಷೇತರ ಬಂಡಾಯ ಬಿಜೆಪಿ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪ.
ಎಲ್ಲರೂ ಸಹ ಅವರು, ಅವರ ಕಾರ್ಯಕರ್ತರು, ಅವರ ಪಕ್ಷದ ಮುಖಂಡರು ಎಲ್ಲರೂ ಸಹ ಚುನಾವಣಾ ಪ್ರಚಾರದಲ್ಲಿ ಬಿರುಸಿನಿಂದ ತೊಡಗಿದ್ದಾರೆ. ಮತ್ತೆ ಪ್ರಚಾರ ಈಗ ಹೆಚ್ಚು ತೀವ್ರತೆಯನ್ನು ಪಡೆದುಕೊಂಡಿದೆ. ಯಾಕಂದ್ರೆ ಇರುವಂತ ಸಮಯ ಬಹಳ ಕಡಿಮೆ, ಏಳನೇ ತಾರೀಕಿಗೆ ಮತದಾನ, ಗರಿಷ್ಠ ಅವರಿಗೆ ಒಂದು ಹತ್ತು ದಿನ ಅವಕಾಶ ಸಿಗ್ಬೋದು ಪ್ರಚಾರವನ್ನ ಮಾಡ್ಲಿಕ್ಕೆ. ಈ ನಿಟ್ಟಿನಲ್ಲಿ ಎಲ್ಲಾ ಅಭ್ಯರ್ಥಿಗಳು ಸಹ ತೀವ್ರವಾಗಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಈಗ ಕೆ ಎಸ್ ಈಶ್ವರಪ್ಪನವರು ಬೆಳಗ್ಗೆ ಅವರು ಬೆಳಗ್ಗಿಂದಲೂ ಸಹ ಪ್ರಚಾರದಲ್ಲಿದ್ರು, ಬೇರೆ ಬೇರೆ ಕ್ಷೇತ್ರಗಳಿಗೆ, ಭಾಗಗಳಿಗೆ ಹೋಗಿದ್ರು. ಸಂಜೆ ನಂತರ ಅವರು shivamogga ಗ್ರಾಮೀಣ ಕ್ಷೇತ್ರಕ್ಕೆ ಹೋಗಿದ್ದಾರೆ. ಅವರು ಸಹ ಬಿರುಸಿನಿಂದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಸಭೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ದೊಡ್ಡ ಸಭೆಗಳನ್ನ ಆಯೋಜನೆ ಮಾಡ್ತಾ ಇಲ್ಲ ಅವರು. ಸೋಮವಾರದ ನಂತರ ಆರು ಆರಟಿಯಲ್ಲಿ ಒಂದು ದೊಡ್ಡ ಸಭೆ ಆಯೋಜನೆ ಮಾಡುವ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಒಂದು ಮೂರ್ನಾಲ್ಕು ದಿನ ನಿರಂತರವಾಗಿ ಬೃಹತ್ ಕಾರ್ಯಕ್ರಮಗಳು ಈಶ್ವರಪ್ಪನವರು ನಡೆಸಲಿಕ್ಕೆ ಯೋಜನೆಯನ್ನ ಮಾಡಿದ್ದಾರೆ. ಹಾಗಾಗಿ ಈಶ್ವರಪ್ಪನವರ ಪರವಾಗಿ ಅವರ ಅವರ ಜೊತೆಗಿರ್ತಕ್ಕಂಥ ಅಭಿಮಾನಿಗಳು, ಬಾಂಧವರು ಅವರು ಸಹ ನಿರಂತರ ಪ್ರಚಾರದಲ್ಲಿ ತೊಡಗಿದ್ದಾರೆ. ನಯನ, ಈಗ ಇನ್ನೊಂದೇನಂತಂದ್ರೆ ಗೀತಾ ಶಿವರಾಜ್ ಕುಮಾರ್ ಅವರು ಆಕ್ಚುಲಿ ಅವರು ಮತದಾನ ಮಾಡ್ಲಿಕ್ಕೆ ಅಂತೇಳಿ ಬೆಂಗಳೂರಿಗೆ ಹೋಗಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರು ಇಲ್ಲ ಇವತ್ತು ಕ್ಷೇತ್ರದಲ್ಲಿ. ಆದ್ರೆ ಅವರ ಪರವಾಗಿ ಕರ್ನಾಟಕದ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು shivamogga ಕ್ಕೆ ಬಂದಿದ್ದಾರೆ. shivamogga ದಲ್ಲಿ ಮುಖಂಡರ ಜೊತೆಗೆ, ಕಾರ್ಯಕರ್ತರ ಜೊತೆಗೆ ನಿರಂತರ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಯಾರು ಯಾವ ರೀತಿ ಚಟುವಟಿಕೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಬಹಳ ಪ್ರಮುಖವಾಗಿ ಅವರ ಗ್ಯಾರಂಟಿ ಪತ್ರಗಳೇನಿದೆ, ಆ ಗ್ಯಾರಂಟಿ ಪತ್ರಗಳನ್ನ ಅತಿ ಹೆಚ್ಚು ಮತದಾರರಿಗೆ ತಲುಪಿಸಬೇಕು ಅನ್ನುವಂತ ಗುರಿ ಕಾಂಗ್ರೆಸ್ ಪಕ್ಷದ್ದಾಗಿದೆ. ಹಾಗಾಗಿ ಪ್ರತಿ ವಾರ್ಡ್ಗಳಲ್ಲೂ ಸಹ ಆ ಗ್ಯಾರಂಟಿ ಪತ್ರಗಳನ್ನ ಹಂಚುವಂತ ಒಂದು ಜವಾಬ್ದಾರಿ ಏನಿತ್ತು, ಆ ಜವಾಬ್ದಾರಿ ಹೇಗೆ ನಿರ್ವಹಣೆ ಆಗ್ತಾ ಇದೆ ಮತ್ತೆ ಯಾವ ರೀತಿ ಕಾರ್ಯಕರ್ತರು ಮತ್ತೆ ಮುಖಂಡರು ಆ ಗ್ಯಾರಂಟಿ ಪತ್ರಗಳನ್ನ ಜನರಿಗೆ ತಲುಪಿಸ್ತಾ ಇದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ದಾರೆ ಮತ್ತೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಇಲ್ಲ, ಆದ್ರೆ ಆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಆ ನಿರಂತರ ಪ್ರಚಾರದಲ್ಲೇ ತೊಡಗಿದ್ದಾರೆ. ಇನ್ನ ಬಿ ವೈ ರಾಘವೇಂದ್ರ ಅವರು ಗ್ರಾಮಾಂತರ ಕ್ಷೇತ್ರದಲ್ಲಿ ಗ್ರಾಮಾಂತರ ಕ್ಷೇತ್ರದ ಶಾಸಕರಾದ ಶಾರದಾ ಪುರನಾಯಕ್ ಅವರ ಜೊತೆಗೂಡಿ ಅಲ್ಲಿ ಪ್ರಚಾರವನ್ನ ಮಾಡಿದ್ರು. ಆದ್ರೆ ಆ ಪ್ರಚಾರದಲ್ಲಿ ಒಂದು ಗಮನಿಸಬೇಕಾದಂದ್ರೆ ಹಾಲಿ ಶಾಸಕರಾದಂತಹ ಶಾರದಾ ಪುರನಾಯಕ್ ಮತ್ತೆ ಮಾಜಿ ಶಾಸಕರಾದಂತಹ ಅಶೋಕ್ ನಾಯಕ್ ಕುಮಾರಸ್ವಾಮಿ ಇವರಿಬ್ರು ಬಿಜೆಪಿ ಶಾಸಕರು, ಅವರು ಸಹ ಪ್ರಚಾರದಲ್ಲಿ ಜೊತೆಗೂಡಿದ್ರು. ಇಬ್ಬರು ಮಾಜಿ ಶಾಸಕರು ಮತ್ತೆ ಹಾಲಿ ಶಾಸಕಿ ಶಾರದಾ ಪುರನಾಯಕ್ ಜೊತೆಗೆ ಬಿ ವೈ ರಾಘವೇಂದ್ರ ಅವರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನ ಮಾಡಿದ್ರು. ಅವರು ಅಲ್ಲಿ ತಮ್ಮ ಪಕ್ಷದ ಭರವಸೆ ಏನಿತ್ತು, ಆ ಮೋದಿ ಗ್ಯಾರಂಟಿ ಅಂತ ಏನಿದೆ ಅದನ್ನ ಜಾರಿ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಮುಂಬರುವ ದಿನಗಳಲ್ಲಿ ಮೋದಿ ನೇತೃತ್ವದಲ್ಲಿ ಸರ್ಕಾರ ಮತ್ತೆ ರಚನೆ ಆಗುತ್ತೆ, ಆ ಮೂಲಕ ಮತ್ತೆ ಅಭಿವೃದ್ಧಿ ಶಕೆ ಮತ್ತೆ ಇನ್ನಷ್ಟು ಅಭಿವೃದ್ಧಿ ಮುಂದುವರಿಯುತ್ತೆ ಅನ್ನುವಂತ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಮೂವರು ಅಭ್ಯರ್ಥಿಗಳು ಸಹ shivamogga ಸಂಸತ್ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಸ್ಟಾರ್ ಕ್ಯಾಂಪೇನರ್ಸ್ shivamogga ಕ್ಕೆ ಬರುವ ಸಾಧ್ಯತೆ ಇದೆ. ಹಾಗಾಗಿ ಪ್ರಚಾರದಲ್ಲಿ ಈಗ ಕಾವು ಪಡೀತಾ ಇದೆ. ಏಳನೇ ತಾರೀಕೆ ಮತದಾನ ಆಗಿರೋ ಕಾರಣಕ್ಕೆ ಎಲ್ಲರೂ ಸಹ ತಮ್ಮ ಪ್ರಚಾರದಲ್ಲಿ ತೊಡಗಿದ್ದಾರೆ, ಸಭೆಗಳನ್ನ ಮಾಡ್ತಾ ಇದ್ದಾರೆ, ಮತದಾರರನ್ನ ಭೇಟಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಯನ,
ಓಕೆ, ಇನ್ನು ಕೆ ಎಸ್ ಈಶ್ವರಪ್ಪನವರು ಪ್ರತಿ ಬಾರಿ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿಯೂ ಕೂಡ ಬಿಜೆಪಿಗೆ ಸೋಲಿನ ಭಯ ಕಾಡ್ತಾ ಇದೆ, ರಾಘವೇಂದ್ರ ಅವರಿಗೆ ಸೋಲಿನ ಭಯ ಕಾಡ್ತಾ ಇದೆ, ಹಾಗಾಗಿ ನನ್ನ ಕಾರ್ಯಕರ್ತರನ್ನ ಆಪರೇಷನ್ ಮಾಡೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ ಅಂತ ಅನ್ನುವ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ನಿಜವಾಗಿಯೂ ಬಿಜೆಪಿಗೆ ಏನಾದ್ರೂ ಸೋಲಿನ ಭಯ ಕಾಡ್ತಾ ಇದೆಯಾ?
ಸೋಲಿನ ಭಯ, ಗೆಲುವಿನ ಭರವಸೆ ಈಗ ಸದ್ಯಕ್ಕೆ ಯಾವ ಅಭ್ಯರ್ಥಿಗಳು ಹೇಳೋ ಸ್ಥಿತಿಯಲ್ಲಿ shivamoggaದಲ್ಲಿ ಇಲ್ಲ. ಯಾಕೆ ಅಂತಂದ್ರೆ shivamogga ತ್ರಿಕೋನ ಸ್ಪರ್ಧೆಗೆ ಸಾಕ್ಷಿ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಸಹ ಮತದಾರರನ್ನ ತಲುಪಬೇಕು ಅನ್ನುವಂತ ಪ್ರಯತ್ನ ಮಾಡ್ತಿದ್ದಾರೆ. ಮತ್ತೊಬ್ಬ ರಾಜಕಾರಣಿ ಆದ್ಮೇಲೆ ಪ್ರತಿಪಕ್ಷದ ಅಭ್ಯರ್ಥಿಗಳಿರ್ತಾರೆ, ಅವ್ರ ವಿರುದ್ಧ ವಾಗ್ದಾಳಿಯನ್ನ ಮಾಡ್ಲೇಬೇಕು, ತಮ್ಮ ಮಾತುಗಳನ್ನ ಹೇಳಲೇಬೇಕು. ಈ ನಿಟ್ಟಿನಲ್ಲಿ ಈಶ್ವರಪ್ಪನವರು ಬಿಜೆಪಿಗೆ ಸೋಲಿನ ಭಯ ಕಾಡ್ತಾ ಇದೆ ಅಂತ ಹೇಳಿದ್ದಾರೆ. ಬಿಜೆಪಿಗೂ ಸಹ ಈಶ್ವರಪ್ಪನವರ ಸ್ಪರ್ಧೆ ಏನಿದೆ ಅದು ಅವರು ಸಹ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹಾಗಾಗಿ ಬಹಳಷ್ಟು ಜನ ಕೇಂದ್ರದ ಸಚಿವರು shivamoggaಕ್ಕೆ ಬರುವ ಸಾಧ್ಯತೆ ಇದೆ, ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದಾರೆ. yadiyurappa ನವರು ಸಹ shivamoggaಕ್ಕೆ ಬರ್ತಾ ಇದ್ದಾರೆ. ಮತ್ತೆ ಕುಮಾರಸ್ವಾಮಿ ಅವರು ಸಹ shivamoggaಕ್ಕೆ ಬಂದು ಇಡೀ ದಿನ ರಾಘವೇಂದ್ರ ಅವರ ಪರವಾಗಿ ಪ್ರಚಾರದಲ್ಲಿ ತೊಡಗ್ತಾ ಇದ್ದಾರೆ. ಒಂದು ದಿನ ಅವರು ಇಡೀ shivamogga ಸಂಸತ್ ಕ್ಷೇತ್ರದಲ್ಲಿ ರಾಘವೇಂದ್ರ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ ಸಹ ಈಶ್ವರಪ್ಪನ ಸ್ಪರ್ಧೆಯನ್ನ ಸುಲಭವಾಗಿ ಪರಿಗಣಿಸಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನ ಗೀತಾ ಶಿವರಾಜ್ ಕುಮಾರ್ ಅವರು ಸಹ ತಮ್ಮ ಪರವಾಗಿ ಶಿವರಾಜ್ ಕುಮಾರ್ ಆಗಿರ್ಬೋದು ಮತ್ತೆ ಬಹಳಷ್ಟು ಸಿನಿಮಾ ನಟರು ಬರ್ತಿದ್ದಾರೆ. ಸಿದ್ದರಾಮಯ್ಯ ಅವರು ಸಹ ಒಂದು ದಿನ shivamoggaಕ್ಕೆ ಬಂದು bhadravathi ಮತ್ತೆ ಶಿಕಾರಿಪುರದಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಯಾರೂ ಸಹ ಈಶ್ವರಪ್ಪನವರ ಎರಡು ಪಕ್ಷದವರು ಸಹ ಈಶ್ವರಪ್ಪನವರು ಸುಲಭವಾಗಿ ಪರಿಗಣಿಸ್ತಿಲ್ಲ ಅಂತ. ಮತ್ತೆ ಈಶ್ವರಪ್ಪನವರಿಗೂ ಸಹ ತಮ್ಮ ಎದುರಿಗೆ ಇರ್ತಕ್ಕಂಥ ಸವಾಲುಗಳು ಅವರಿಗೂ ಅರ್ಥ ಆಗಿದೆ. ಎದುರಿಗೆ ಇರ್ತಕ್ಕಂಥ ಇಬ್ಬರು ಅಭ್ಯರ್ಥಿಗಳು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳಾಗಿದ್ದಾರೆ. ಮತ್ತೆ ಅವರ ಪರವಾಗಿ ದೊಡ್ಡ ಒಂದು ಮೆಕ್ಯಾನಿಸಮ್ ಕೆಲಸ ಮಾಡ್ತಾ ಇದೆ. ಅವರ ಪಕ್ಷದ ಕಾಂಗ್ರೆಸ್ ಸರ್ಕಾರ shivamogga ಕರ್ನಾಟಕದಲ್ಲಿ ಆಡಳಿತದಲ್ಲಿದೆ, ಮತ್ತೆ ಬಿಜೆಪಿ ಸರ್ಕಾರ ದೇಶದಲ್ಲಿ ಆಡಳಿತದಲ್ಲಿದೆ. ಹಾಗಾಗಿ ಅವರಿಬ್ಬರ ಪರವಾಗಿ ಒಂದು ದೊಡ್ಡ ಮೆಕ್ಯಾನಿಸಮ್ ಕೆಲಸ ಮಾಡ್ತಾ ಇದೆ. ಅವದೇ ಅವರಿಗೆ ಸವಾಲು ಒಡ್ಬೇಕಾಗಿದೆ ಅದು ಈಶ್ವರಪ್ಪರಿಗೆ ಅರ್ಥ ಆಗಿದೆ. ಹಾಗಾಗಿ ಅವರು ಯಾವುದೇ ಒಂದು ಸಣ್ಣ ಅಂಶವನ್ನು ಬಿಡದೇನೆ ಟೀಕೆ ಮಾಡುವಂತ ಅಥವಾ ಟೀಕಿಸುವಂತ ಅಥವಾ ಖಂಡಿಸುವಂತ ಯಾವುದೇ ಅವಕಾಶವನ್ನು ಬಿಡದೆ ಅದನ್ನು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಚುನಾವಣಾ ಕಣ ತುಂಬಾ ರಂಗೇರಿದೆ ನಯನ.
ಓಕೆ, ಇನ್ನು ಬಿಜೆಪಿಯ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು ಕೂಡ shivamoggaಕ್ಕೆ ಬಂದಂತ ಸಂದರ್ಭದಲ್ಲಿ ಆ shivamoggaದ ಮುಖಂಡರಿಗೆ ಒಂದು ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟು ಹೋಗಿದ್ರು. ಪ್ರತಿಯೊಬ್ರು ಕೂಡ ಪ್ರಚಾರ ಕಾರ್ಯದಲ್ಲಿ ಭಾಗ ಭಾಗಿಯಾಗಬೇಕು, ಗೀತಾ ಶಿವರಾಜ್ ಕುಮಾರ್ ಅವರ ಗೆಲುವಿಗೆ ಶ್ರಮಿಸಲೇಬೇಕು ಅಂತ. ಅದಾದ ಬಳಿಕ ಕಾಂಗ್ರೆಸ್ನಲ್ಲಿ ಏನಾದ್ರೂ ಬದಲಾವಣೆ ಆಯ್ತಾ? ಪ್ರಚಾರದ ಅಬ್ಬರ ಹೆಚ್ಚಾಯ್ತಾ?
ನಯನ, ಕಾಂಗ್ರೆಸ್ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಏನು ಗ್ಯಾರಂಟಿಗಳನ್ನ ಚುನಾವಣೆ ಘೋಷಣೆ ಮಾಡಿತ್ತು, ಆ ಘೋಷಣೆಯ ಕಾರಣಕ್ಕೆ ಕಾಂಗ್ರೆಸ್ಗೆ ದೊಡ್ಡ ಲಾಭ ತಂದುಕೊಟ್ಟಿತ್ತು. ಗ್ಯಾರಂಟಿ ಕಾರ್ಡ್ಗಳನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ಮಾಡಿದ್ರು. ಆಗ ಬಿಜೆಪಿ ಸರ್ಕಾರ ಇತ್ತು, ಸ್ವಲ್ಪ ಆಂಟಿ ಇನ್ಕಂಬೆನ್ಸಿ ಇತ್ತು ಅಂತಾನೆ ಅನ್ಕೊಳ್ಳೋಣ. ಆದ್ರೆ ಕಾಂಗ್ರೆಸ್ ಘೋಷಣೆ ಮಾಡಿದಂತ ಗ್ಯಾರಂಟಿಗಳು ದೊಡ್ಡ ಲಾಭ ತಂದುಕೊಟ್ಟಿತ್ತು. ಮತ್ತು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲೂ ಸಹ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಹಾಗಾಗಿ ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಹೇಗೆ ಗ್ಯಾರಂಟಿ ಪತ್ರಗಳನ್ನು ಮುದ್ರಣ ಮಾಡಿತ್ತು, ಅದೇ ರೀತಿ ಗ್ಯಾರಂಟಿ ಪತ್ರಗಳನ್ನ ಲೋಕಸಭೆ ಚುನಾವಣೆಯಲ್ಲೂ ಸಹ ಮುದ್ರಣ ಮಾಡಿ ಅದನ್ನ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇದರ ಒಂದು ಲಾಭ ಏನಿದೆ ಅನ್ನೋದು ಕಾಂಗ್ರೆಸ್ಗೆ ಈಗಾಗಲೇ ಗೊತ್ತಾಗಿದೆ. ಹಾಗಾಗಿ ಗ್ಯಾರಂಟಿ ಪತ್ರಗಳು ಪ್ರತಿಯೊಬ್ಬ ಮತದಾರರ ಮನೆಗೂ ಹೋಗ್ಬೇಕು ಅನ್ನೋದು ಅವ್ರ ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ಎಲ್ಲಾ ಮುಖಂಡರು, ಎಲ್ಲಾ ಕಾರ್ಯಕರ್ತರು ಕೆಲಸ ಮಾಡ್ಬೇಕು, ಈ ಗ್ಯಾರಂಟಿ ಪತ್ರಗಳನ್ನ ಮನೆ ಮನೆಗೆ ತಲುಪಿಸ್ಬೇಕು ಅನ್ನುವಂತ ಸೂಚನೆಯನ್ನ ಎಲ್ರಿಗೂ ಕೊಡಲಾಗಿದೆ. ಬಿಜೆ ಕರ್ನಾಟಕದ ಕಾಂಗ್ರೆಸ್ ಈ ಚುನಾವಣಾ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಹ shivamogga ಕ್ಕೆ ಬಂದಿದ್ದಾರೆ. Shivamogga ಬಹಳ ಪ್ರಮುಖವಾದ ಕ್ಷೇತ್ರ ಅನ್ನೋದು ಅವರಿಗೆ ಅರಿವಿದೆ. ಹಾಗಾಗಿ ಬಹಳಷ್ಟು ಜನ ನಾಯಕರು ಇಲ್ಲಿಗೆ ಬರ್ತಾ ಇದ್ದಾರೆ. ಆ ಈ shivamogga ನ ಗೆಲ್ಲಬೇಕು ಅನ್ನೋದು ಕಾಂಗ್ರೆಸ್ನ ಒಂದು ಗುರಿಯಾಗಿದೆ. ಈ ನಿಟ್ಟಿನಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಖಡಕ್ ಸೂಚನೆಯನ್ನ ಕೊಟ್ಟಿದ್ರು. ಯಾರೂ ಸಹ ಪ್ರಚಾರ ಮಾಡದೆ ಸುಮ್ನಿರ್ಬಾರ್ದು, ಎಲ್ಲರೂ ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಪ್ರಚಾರವನ್ನ ಮಾಡ್ಬೇಕು, ಗೀತಾ ಶಿವರಾಜ್ಕುಮಾರ್ ಅವರ ಪರವಾಗಿ ಮತ ಯಾಚನೆ ಮಾಡ್ಬೇಕು, ಮನೆ ಮನೆ ಭೇಟಿ ಮಾಡ್ಬೇಕು ಮತ್ತು ಕಾಂಗ್ರೆಸ್ನ ಗ್ಯಾರಂಟಿ ಏನಿದೆ, ಪ್ರಣಾಳಿಕೆ ಏನಿದೆ ಅದನ್ನ ಜನರಿಗೆ ತಲುಪಿಸ್ಬೇಕು ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಆ ಕೆಲಸಗಳು ಹೇಗ್ ನಡೀತಾ ಇದೆ ಅನ್ನೋದನ್ನ ಅವರು ಮೇಲುಸ್ತುವಾರಿ ಮಾಡ್ತಾನೆ ಇದ್ದಾರೆ. ಸ್ವತಃ ಅವರೇ shivamogga ಕ್ಕೆ ಬಂದಿದ್ದಾರೆ, shivamogga ಕ್ಕೆ ಬಂದು ಸಭೆಗಳನ್ನ ಮಾಡ್ತಾ ಇದ್ದಾರೆ, ಮುಖಂಡರು ಕಾರ್ಯಕರ್ತರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಮುಖಂಡರ ಪರಸ್ಪರ ಭಿನ್ನಾಭಿಪ್ರಾಯದ ಕಾರಣಕ್ಕೆ ಕಾಂಗ್ರೆಸ್ಗೆ ನಷ್ಟ ಆಗ್ಬಾರ್ದು ಅನ್ನುವಂತ ಒಂದು ಮುಂದಾಲೋಚನೆಯಿಂದ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಈ ತರದ ಭಿನ್ನಾಭಿಪ್ರಾಯಗಳೇ shivamogga ದಲ್ಲಿ ಒಂದ್ ಎರಡು ಮೂರು ಸ್ಥಾನಗಳ ಎರಡು ಸ್ಥಾನಗಳಂತೂ ಸೋಲಿಕ್ಕೆ ಅದೇ ಕಾರಣ ಆಗಿತ್ತು. ಹಾಗಾಗಿ ಅಂತ ಲೋಪಗಳು ಆಗ್ಬಾರ್ದು ಅನ್ನುವಂತ ಗುರಿಯನ್ನ ಇಟ್ಕೊಂಡಿದ್ದಾರೆ ಕಾರ್ಯಕರ್ತರು ಮತ್ತೆ ಮುಖ ಪ್ರಮುಖವಾಗಿ ಮುಖಂಡರ ನಡುವೆ ಭಿನ್ನಾಭಿಪ್ರಾಯ ಇರಬಾರ್ದು ಅಂತೇಳಿ ಹಾಗಾಗಿ ಖಡಕ್ ಸೂಚನೆಯನ್ನು ಕೊಟ್ಟಿದ್ರು. ಮುಖ್ಯವಾಗಿ ಆ ಗ್ಯಾರಂಟಿ ಪತ್ರಗಳನ್ನ ಮನೆ ಮನೆಗೆ ತಲುಪಿಸಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷದ ಗುರಿಯಾಗಿದೆ. ಈ ನಿಟ್ಟಿನಲ್ಲಿ ಆ ಕಾಂಗ್ರೆಸ್ ಪಕ್ಷ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ತನ್ನ ಕಾರ್ಯಯೋಜನೆ ರೂಪಿಸಿದೆ, ಅದನ್ನ ಅನುಷ್ಠಾನ ಮಾಡ್ಲಿಕ್ಕೆ ನಿರಂತರ ಶ್ರಮಿಸ್ತಾ ಇದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.